ತಕ್ಷಣ ತಕ್ಷಣಕ್ಕೆ ಸುಲಭವಾಗಿ ಬೇಗನೆ ಆಗುವಂಥ, ಹೊಟ್ಟೆ ತುಂಬುವಂಥ ಒಂದು ಬೆಳಗಿನ ತಿಂಡಿ ಇವತ್ತು. ಇವತ್ತು ಮದುವೆಗೆ ಹೋಗಲಿಕ್ಕಿತ್ತು, ಹಾಗೆ ಸ್ವಲ್ಪ ಬೆಳಿಗ್ಗೆ ಬೇಗ ಹೊರಡಬೇಕಿತ್ತು. ಹಾಗಾಗಿ ಎಂತ ತಿಂಡಿ ಮಾಡುವುದಿಲ್ಲ ಅಂದ್ಕೊಂಡಿದ್ದೆ. ಆದರೆ ಮಧ್ಯಾಹ್ನವರೆಗೆ ಹಸಿವಾಗ್ತದಲ್ವ, ಕುತ್ಕೊಳ್ಬೇಕಲ್ವ, ಹಾಗಾಗಿ ಎಂತ ಪ್ರಿಪ್ರೇಷನ್ ಕೂಡ ಮಾಡಿರಲಿಲ್ಲ. ಇನ್ಸ್ಟೆಂಟಾಗಿಯೂ ಆಗಬೇಕು, ಹಾಗೆಯೇ ಹೊಟ್ಟೆ ಕೂಡ ತುಂಬಬೇಕು, ಒಂದು ತಿಂಡಿ ಮಾಡಬೇಕು ಅಂತ ಅಂದ್ಕೊಳ್ತಿದ್ದೆ. ಎಂತ ಮಾಡೋದು ಅಂತ ಯೋಚಿಸುವಾಗ ಅಕ್ಕಿ ರವೆ ಇತ್ತು. ಅಕ್ಕಿ ರವೆ ಹೇಳ್ತೇವೆ ನೋಡಿ, ನಾವು ಪುಟ್ಟೆಲ್ಲ ಮಾಡ್ತೇವೆ, ಆ ರೀತಿದ ಅಕ್ಕಿ ರವೆ, ಅಕ್ಕಿ ಸೋಜಿ ಅಂತ ಹೇಳ್ತಾರೆ ಗೊತ್ತಿಲ್ಲ, ಅಕ್ಕಿ ರವೆ ಇತ್ತು. ನಾನು ಜಾಸ್ತಿಯಾಗಿ ಈ ತಿಂಡಿ ಮಾಡ್ತೇನೆ, ಒಳ್ಳೆಯದಾಗ್ತದೆ. ಈ ಅಕ್ಕಿ ರವವನ್ನುಂಟಲ್ಲ ಒಂದು 2-3 ಸಲ ತೊಳಿಬೇಕು. ಅದರಲ್ಲಿ ಧೂಳೆಲ್ಲ ಇರ್ತದಲ್ಲ, ಅದಕ್ಕೋಸ್ಕರ ಒಂದು 2 ಸಲ ಅಥವಾ 3 ಸಲನೂ ತೊಳಿಬೋದು. ಈ ಕ್ಲೀನ್ ನೀರು ಬರುವಷ್ಟು ತೊಳೆದರೆ ಆಯಿತು. ಆನಂತರ ಅದರಲ್ಲಿ ಸ್ವಲ್ಪ ನೀರಿನ ಅಂಶ ಇರಬೇಕು, ಸ್ವಲ್ಪ ಅಕ್ಕಿ ತರಿಗಿಂತ ಸ್ವಲ್ಪ ಮೇಲೆ ಇರಬೇಕು ನೀರು, ಸ್ವಲ್ಪ ನೀರು ಜಾಸ್ತಿ ಇಟ್ಟು ಅದನ್ನು ಹಾಗೆಯೇ ಬಿಡಬೇಕು. ಒಂದು 5 ನಿಮಿಷ 10 ನಿಮಿಷ ನೆನೆದರೆ ಒಳ್ಳೆಯದು. ಟೈಮ್ ಇಲ್ಲದಿದ್ದರೂ ನಡೀತದೆ, ಆದರೆ ಒಂದು ನಾವು ತೆಂಗಿನಕಾಯಿ ಎಲ್ಲ ತುರಿಲಿಕ್ಕುಂಟು, ಅದೆಲ್ಲ ತುರಿಯುವಾಗ ಇದು ನೆನೆದರೆ ಒಳ್ಳೆಯದು. ಅದಕ್ಕೆ ನಾನು ಸ್ವಲ್ಪ ನೀರಿಟ್ಟು ನೆನೆಯಲಿಕ್ಕೆ ಬಿಟ್ಟೆ. ಅಷ್ಟೊತ್ತಿಗೆ ತೆಂಗಿನಕಾಯಿ ಎಲ್ಲ ತುರಿದೆ. ತುಂಬ ಸಿಂಪಲಾಗಿ ತುಂಬಾ ಈಸಿ, ಹಾಗೆಯೇ ಬೇಗ ಕೂಡ ಆಗ್ತದೆ, ಹೊಟ್ಟೆ ಕೂಡ ಗಟ್ಟಿ, ತಿನ್ನಲಿಕ್ಕೂ ತುಂಬ ರುಚಿ. ತೆಂಗಿನಕಾಯಿ ಎಲ್ಲ ತುರಿದಾದ್ಮೇ ಆಗುವಾಗ ಇಲ್ಲಿ ಒಂದು 5 ನಿಮಿಷ ನೆನೆದಿರ್ತದೆ. ಆನಂತರ ಈ ತೆಂಗಿನಕಾಯನ್ನು ಇದಕ್ಕೆ ಸೇರಿಸಿ ನೋಡಿ, ಇಷ್ಟು ನೀರಿಟ್ಟಿದ್ದೆಲ್ಲ ಈ ತೆಂಗಿನಕಾಯನ್ನು ಇದಕ್ಕೆ ಸೇರಿಸಿ, ಅನಂತರ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಸೇರಿಸಲಿಕ್ಕೆ, ಅಷ್ಟೇ ಸೇರಿಸಲಿಕ್ಕೆ, ಮತ್ತೆ ಎಂತ ಇಲ್ಲ. ಇನ್ನು ನಿಮಗೆ ಸ್ವೀಟ್ ಬೇಕಾದರೆ ಸಕ್ಕರೆ ಕೂಡ ಸೇರಿಸ್ಬೋದು, ಅದು ಕೂಡ ಒಳ್ಳೆಯದಾಗ್ತದೆ. ನಾನೊಮ್ಮೆ ಸಿಹಿ ಮಾಡ್ತೇನೆ, ಒಮ್ಮೊಮ್ಮೆ ಈ ರೀತಿ ಚಪ್ಪೆ ಮಾಡ್ತೇನೆ. ಸಿಹಿ ಮಾಡಿದರೆ ಬೆಳಿಗ್ಗೆ ಬೆಳಿಗ್ಗೆ ಇವತ್ತು ಹೋಗ್ಲಿಕ್ಕೆ ಉಂಟಲ್ಲ, ಹೋಗ್ಲಿಕ್ಕಿರುವಾಗ ಸಿಹಿ ಎಲ್ಲ ತಿಂದರೆ ಆಗುವುದಿಲ್ಲ, ಅದಕ್ಕೆ ನಾನು ಸಿಹಿ ಮಾಡಲಿಲ್ಲ. ಈ ರೀತಿ ಮಿಕ್ಸ್ ಮಾಡಿ, ನಿಮಗೆ ಫಸ್ಟಿಗೆ ನೆನೆ ಇಡಲಿಕ್ಕೆ ಸಮಯ ಇಲ್ಲದಿದ್ದರೆ ಈಗ ಕೂಡ ನೆನೆಯಲಿಕ್ಕೆ ಇಡ್ಬೋದು, ಒಂದು 5 ನಿಮಿಷ ಸಾಕಷ್ಟೇ ನೀರಿನ ಅಂಶವನ್ನು ಈ ಅಕ್ಕಿ ಎಳ್ಕೊಳ್ಳಿಕ್ಕೆ. ಅಕ್ಕಿ ನೆನೆದ್ರೆ ಉಂಟಲ್ಲ ಬೇಗ ಬೇಯ್ತದೆ ಅದಕ್ಕೆ. ಆನಂತರ ಈ ರೀತಿ ಒಂದು ಪ್ಲೇಟ್ಗೆ ಸ್ವಲ್ಪ ಎಣ್ಣೆ, ತುಪ್ಪ ಕೂಡ ಹಾಕ್ಬೋದು, ನಾನು ತೆಂಗಿನೆಣ್ಣೆನೇ ಹಾಕೋದು. ತೆಂಗಿನೆಣ್ಣೆ ಹಾಕಿ ಫುಲ್ ಅದನ್ನು ಸ್ಪ್ರೆಡ್ ಮಾಡಬೇಕು, ಗ್ರೀಸ್ ಮಾಡಬೇಕು. ನಂತರ ಇಲ್ಲಿ ಮಿಕ್ಸ್ ಮಾಡಿಟ್ಟ ಇದುಂಟಲ್ಲ ಅಕ್ಕಿ ತರಿ, ತೆಂಗಿನಕಾಯಿ ಉಪ್ಪು ಅಷ್ಟೇ ಮಿಕ್ಸ್ ಮಾಡಿಟ್ಟದನ್ನು ಇದಕ್ಕೆ ಹಾಕಿ ಇಡ್ಲಿ ಪಾತ್ರೆಯಲ್ಲಿ ಬೇಯಿಸುವಂಥದ್ದು. ಇದನ್ನು ಹಾಕುವಾಗ ಉಂಟಲ್ಲ ಒಂದೇ ರೀತಿ ಸ್ಪ್ರೆಡ್ ಮಾಡಿ ಹಾಕಬೇಕು. ನೀವು ಹಾಕಿದ ನೀರಿನ ಅಂಶ ಕಡಿಮೆ ಇದ್ದರೆ ಉಂಟಲ್ಲ ಸ್ವಲ್ಪ ಈಗ ನೀರನ್ನು ಚಿಮುಕಿಸಬೇಕು, ಯಾಕೆಂದರೆ ಈ ಅಕ್ಕಿ ತರಿ ಬೇಯಬೇಕಲ್ಲ, ಅದಕ್ಕೆ ನೀರಿನ ಅಂಶ ಇರಬೇಕು ಇದರಲ್ಲಿ ಒಳ್ಳೆ ಬೇಯಬೇಕಾದ್ರೆ. ನೋಡಿ ಎಲ್ಲ ಕಡೆ ಈ ರೀತಿ ಸ್ಪ್ರೆಡ್ ಮಾಡಿ ನೋಡಿ, ಹೀಗೆ ಒತ್ತುವಾಗ ನೋಡಿ ಈ ರೀತಿ ಮೇಲೆ ಬರ್ತದೆ ನೀರು. ನೋಡಿ ಅಷ್ಟು ನೀರಿದ್ರೆ ಸಾಕು, ತುಂಬ ನೀರಲ್ಲ, ಈ ರೀತಿ ನೀರಿನ ಪಸೆ ಇದ್ದರೆ ಸಾಕು. ಇದನ್ನು ಉಂಟಲ್ಲ ನಿಮ್ಮ ಪ್ಲೇಟಲ್ಲಿ ತೆಳುವಾಗಿ ಹಾಕಿದರೆ ಒಂದು 15 ನಿಮಿಷ ಸಾಕು. ಸ್ವಲ್ಪ ದಪ್ಪವಾಗಿ, ಇದು ನೋಡಿ ಮೀಡಿಯಮ್ ಆಗಿ ಉಂಟು, ಬಟ್ಟಲು ಫುಲ್ ಹಾಕಿದರೆ ಉಂಟಲ್ಲ ಒಂದು 20-25 ನಿಮಿಷ ಬೇಯಿಸಬೇಕಾಗ್ತದೆ. ನಾನಿಲ್ಲಿ ನೋಡಿ ಮೀಡಿಯಮಲ್ಲಿ ಹಾಕಿದ್ದೇನೆ, ಹಾಗೆ ಒಂದು 15ರಿಂದ ಒಂದು 18 ನಿಮಿಷ ಬೇಯಿಸಿದ್ದೇನೆ ಅಷ್ಟೇ. ಆನಂತರ ಇದನ್ನು
ಸಕ್ಕರೆ ಹಾಕಿ ಸ್ವೀಟ್ ಮಾಡಿದರೆ ನಮ್ಗೆ ಇದೊಂದು ಕೆಲಸ ಇರುವುದಿಲ್ಲ. ನಾನು ಸಕ್ಕರೆ ಹಾಕಲಿಲ್ಲ, ಸ್ವೀಟ್ ಮಾಡಲಿಲ್ಲ ಅಲ್ಲ, ಹಾಗಾಗಿ ಇದನ್ನು ಬೇಯಲಿಕ್ಕೆ ಇಟ್ಟು ಇಲ್ಲಿ ಚಟ್ನಿಗೆ ರೆಡಿ ಮಾಡ್ತಾ ಇದ್ದೇನೆ. ನಾನು ಒಂದು ತೆಂಗಿನಕಾಯ್ದು ಅರ್ಧ ಗೆರಟೆ ಉಂಟಲ್ಲ, ಒಂದು ಗೆರಟೆಯನ್ನು ತುರಿದಿದ್ದೇನೆ. ಅರ್ಧ ಗೆರಟೆಯಷ್ಟು ಆ ಅಕ್ಕಿ ಹಿಟ್ಟಿಗೆ ಮಿಕ್ಸ್ ಮಾಡಿದ್ದೇನೆ. ಉಳಿದ ಅರ್ಧದಷ್ಟು ಇಲ್ಲಿ ಚಟ್ನಿಗೆ ಹಾಕ್ತಾ ಇದ್ದೇನೆ. ಇದು ಚಟ್ನಿ ಕೂಡ ಹಾಗೆಯೇ ತುಂಬ ಸಿಂಪಲಾಗಿ ಮಾಡಬೇಕು. ಬರೇ ಕಾಯಿ ಚಟ್ನಿ, ತೆಂಗಿನಕಾಯಿ ಖಾರಕ್ಕನುಸಾರವಾಗಿ ಕಾಯಿ ಮೆಣಸು, ಒಂದೇ ಸೊಳ್ಳು ಬೆಳ್ಳುಳ್ಳಿ, ಒಂಚೂರು ಹುಳಿ, ಸ್ವಲ್ಪ ಉಪ್ಪು ಸೇರಿಸಿದನ್ನು ಗ್ರೈಂಡ್ ಮಾಡಿ ಆನಂತರ ಇದಕ್ಕೊಂದು ಒಗ್ಗರಣೆ ಕೊಟ್ಟರೆ ಆಯಿತು. ಒಗ್ಗರಣೆಗೆ ನಾನಿಲ್ಲಿ ಸಾಸಿವೆ, ಉದ್ದಿನಬೇಳೆ, ಬೆಳ್ಳುಳ್ಳಿ ಮತ್ತು ಕರಿಬೇವು ಹಾಕಿದ್ದೇನೆ. ಬೆಳ್ಳುಳ್ಳಿಯನ್ನು ಸ್ಕಿಪ್ ಮಾಡ್ಬೋದು. ಈಗ ಇಲ್ಲಿ ಅಕ್ಕಿ ನಮ್ಮ ನಾವಿದಕ್ಕೆ ಪುಟ್ಟು ಅಂತ ಹೇಳ್ತೇವೆ ನೋಡಿ, ಈ ರೀತಿ ಬೇಯಿಸಿದ ನಂತರ ಸ್ವಲ್ಪ ತಣ್ಣಗೆ ಆದರೆ ನೀಟಾಗಿ ಈ ರೀತಿ ಎದ್ದು ಬರ್ತದೆ. ತೆಂಗಿನಕಾಯಿ ಜಾಸ್ತಿ ಹಾಕಿದರೆ ಉಂಟಲ್ಲ ಪುಡಿ ಪುಡಿಯಾಗಿ ಬರ್ತದೆ. ಪುಟ್ಟು ಹೇಗೆ ಉಂಟು ನೋಡಿ ಹಾಗೆ. ತೆಂಗಿನಕಾಯಿ ಕಡಿಮೆ ಆದರೆ ಸ್ವಲ್ಪ ಪುಡಿ ಪುಡಿಯಾಗಿ ಬರುವುದಿಲ್ಲ ನೋಡಿ. ಇದನ್ನು ಸ್ವೀಟ್ ಮಾಡಿದರೆ ಉಂಟಲ್ಲ ಹಾಗೆಯೇ ತಿನ್ಬೋದು. ಇಲ್ಲದಿದ್ದರೆ ಮೀನಿನ ಸಾರಾಗಲಿ, ಚಿಕನ್ ಸಾರಾಗಲಿ ಅಥವಾ ವೆಜ್ ಸಾಂಬಾರಾದರೆ ಯಾವುದ್ರಲ್ಲಾದರೂ ತಿನ್ಬೋದು. ನನ್ನ ಹತ್ರ ಎಂತ ಇರಲಿಲ್ಲ, ಹಾಗಾಗಿ ಈ ರೀತಿ ಬರೀ ಕಾಯಿ ಚಟ್ನಿ ಮಾಡಿದ್ದೇನೆ. ತುಂಬ ರುಚಿ ಆಗ್ತದೆ ತೆಂಗಿನ ತುರಿ ಎಲ್ಲ ಮಧ್ಯೆ ಮಧ್ಯೆ ಸಿಗುವಾಗ. ಹಾಗೆಯೇ ಈ ಕಾಯಿ ಚಟ್ನಿ ಹಾಕ್ಕೊಂಡು ಮಿಕ್ಸ್ ಮಾಡಿ ತಿನ್ನಲಿಕ್ಕೂ ತುಂಬ ಸೂಪರಾಗಿರ್ತದೆ. ಹೊಟ್ಟೆ ಕೂಡ ತುಂಬ ಗಟ್ಟಿಯಾಗಿರ್ತದೆ, ಪಕ್ಕಕ್ಕೆ ಹಸಿವು ಕೂಡ ಆಗುವುದಿಲ್ಲ.